ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿನ ಮಕ್ಕಳು ಕಡ್ಡಾಯವಾಗಿ ಉತ್ತಮ ಸಾಧನೆ ಮಾಡಲೇಬೇಕು. ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಂದ್ರ ಕಾಂಬ್ಳೆ. ಕಳೆದ ವರ್ಷ ಎಸ್ಎಸ್ಎಲ್ಸಿಯಲ್ಲಿ ಪರೀಕ್ಷೆಯಲ್ಲಿ ತಮ್ಮ ತಾಲೂಕಿನ ಮಕ್ಕಳು ಬಹಳ ಕಳಪೆ ಮಟ್ಟದ ಸಾಧನೆಯನ್ನ ಮಾಡಿದ್ರು. ಆದ್ದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುವಂತಹ ಮಕ್ಕಳಿಗೆ ಶಿಕ್ಷಕರು ಈಗಿನಿಂದಲೇ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಪಾಠವನ್ನ ಹೇಳಿಕೊಟ್ಟು ಕಡ್ಡಾಯವಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮಕ್ಕಳು ಉತ್ತಮ ಸಾಧನೆ ಮಾಡಲೇಬೇಕಾಗಿದೆ ಎಂದು ಸಮಾಜ ಮತ್ತು ವಿಜ್ಞಾನ ಶಿಕ್ಷಕರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಂದ್ರ ಕಾಂಬ್ಳೆ ಖಡಕ್ಕಾಗಿ ಹೇಳಿದರು. ಇಲ್ಲಿನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕುಷ್ಟಗಿ ಹಾಗೂ ಚನ್ನಬಸವೇಶ್ವರ ಪ್ರೌಢಶಾಲೆ ಕುಷ್ಟಗಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆಯುವ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಫಲಿತಾಂಶ ಸುಧಾರಣೆಯ ಸಮಾಜ ವಿಜ್ಞಾನ ಶಿಕ್ಷಕರ ಕಾರ್ಯಾಗಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅನಿಯಮಿತ ಹಾಜರಾತಿ ಮಕ್ಕಳು ಬಹಳ ಇದ್ದು ಅವರ ತಂದೆ ತಾಯಿಗಳನ್ನ ಸಂಪರ್ಕ ಮಾಡಿ ಪ್ರತಿ ವಿದ್ಯಾರ್ಥಿಗಳ ಕಲಿಕೆಯನ್ನ ಗುರುತಿಸಬೇಕು. ಯಾರು ಸರಿಯಾದ ರೀತಿಯಲ್ಲಿ ಶಾಲೆಗೆ ಬರದೇ ಇದ್ದಾರೆ ಅಂತಹ ವಿದ್ಯಾರ್ಥಿಗಳ ಮನೆಗೆ ತೆರಳಿ ಅವರುಗಳನ್ನ ಶಾಲೆಗೆ ಕರೆತರಬೇಕು. ಕಡ್ಡಾಯವಾಗಿ ಪ್ರತಿ ಮಕ್ಕಳಿಗೆ ಪ್ರತಿ ತರಗತಿಯ ಪಠ್ಯಪುಸ್ತಕದಲ್ಲಿ ಇರುವಂತಹ ಪಾಠವನ್ನ ಕಡ್ಡಾಯವಾಗಿ ಹೇಳಿಕೊಟ್ಟು ಅವರುಗಳನ್ನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸ್ವಂತ ಬಲದಿಂದ ಬರೆಯುವಂತೆ ಮಾಡಬೇಕು. ಈ ಒಂದು ಕಾರ್ಯಾಗಾರ ಬರೇ ಹೇಳಿಕೆಗಾಗಿ ಉಳಿಯದಂತೆ ಮಾಡಬಾರದು, ದಾಖಲೆಗೆ ಮಾತ್ರ ಸೀಮಿತವಾಗದೆ ಈ ಕಾರ್ಯಾಗಾರವನ್ನ ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಬಾಲಕಿಯರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯರಾದ ಸಿದ್ದರಾಮಪ್ಪ ಅಮರಾವತಿ, ಚನ್ನಬಸವೇಶ್ವರ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರಾದ ಅಮರೇಶ್ ಪಾಟೀಲ್, ತಿಪ್ಪಣ್ಣ ಕಟ್ಟಿಹೊಲ, ಶರಣಪ್ಪ ಶನಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅವರು ಪಾಸ್ ಆಗಿಲ್ಲ, ನೀವು ಪಾಸ್ ಮಾಡಿದವರು. ಎಲ್ಲಿ ಲೋಪ ಆಗ್ತಾ ಇದೆ ಅಂದರೆ ಕಾಟಾಚಾರಕ್ಕೆ ಎಕ್ಸಾಮ್ ಮಾಡಬಾರ್ದು. ಎಫ್ ಎವನ್ನು ಮಾಡೋದು, ಎಸ್ ಎವನ್ನು ಮಾಡೋದು, ಅದೇನು ಸುಮ್ಮನೆ ಮಾಡೋದು, ಮಾಡ್ಬೇಕಂತ ಹೇಳ್ಯಾರ ಮಾಡೋದು, ಯಾಕೆ ದಾಖಲೆ ಬೇಕಲ್ಲ, ಮಾಡಿ ಕೇಳ್ತಾರ, ಆ ಕಾರಣಕ್ಕಾಗಿ ಮಾಡಬಾರ್ದು. ಮಕ್ಕಳು ಪ್ರಾಮಾಣಿಕವಾಗಿ ಸ್ವಂತ ಬರೆಯುವಂಥ ಸಾಮರ್ಥ್ಯವನ್ನು ಮಕ್ಕಳಿಗೆ ನಾವು ಬೆಳೆಸಬೇಕು. ಅಂದಾಗ ಮಾತ್ರ ಅವರು ಮುಂದಿನ ಭವಿಷ್ಯ ಉಜ್ವಲ ಆಗಲಿಕ್ಕೆ ಸಾಧ್ಯ ಇದೆ. ನಾನು ಹಲವಾರು ಶಾಲೆಗಳು ನೋಡಿದ್ದೀನಿ, ಹಲವಾರು ಪರೀಕ್ಷೆಗಳನ್ನು ಯಾವ ರೀತಿ ಶಾಲೆ ಅಂತ ನಡೀತಾವೆ ಅಂತೇಳಿ. ಬದಲಾವಣೆ ಆಗಬೇಕು, ಸ್ಟ್ರಿಕ್ಟಾಗಿ ಎಕ್ಸಾಮ್ ಮಾಡಬೇಕು, ಎಕ್ಸಾಮ್ ಎಕ್ಸಾಮ್ ಅಂತ ಇರಬೇಕು. ಆ ಫಲಿತಾಂಶವನ್ನು ವಿಶ್ಲೇಷಣೆ ಮಾಡಿ ಫೀಡ್ಬ್ಯಾಕನ್ನು ಪಾಲಕರಿಗೆ ಕೊಡಬೇಕು. ಪಾಲಕರಿಂದ ಅವರಿಂದ ಸಂಪರ್ಕ ಇರಬೇಕು. ಆ ಮಗುವಿನ ಫಲಿತಾಂಶ ಹಿನ್ನಡೆ ಆಗಲಿಕ್ಕೆ ಕಾರಣ ಏನು ಚರ್ಚೆ ಮಾಡಬೇಕು. ಈ ರೀತಿ ಮಕ್ಕಳ ವೈಯಕ್ತಿಕ ಗಮನ ಹರಿಸಿದಾಗ ಮಾತ್ರ ನಾವು ಸುಧಾರಣೆ ತರಲಿಕ್ಕೆ ಸಾಧ್ಯ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಹೇಳ್ತೀವಿ, ಪ್ರತಿ ವರ್ಷ ಸೇತು ಬಂಧ ಮಾಡ್ತೀವಿ. ನೋಡಿ, ನೀವು ಹೋಗಿ ನೀವು ಚೆಕ್ ಮಾಡಿ ಸೇತು ಬಂಧ ಯಾವ ರೀತಿ ಸೇತು ಬಂಧ ಆಗ್ಯಾವ, ಅವು ಸರಿ ಆಗ್ಯಾವ ಇಲ್ವೋ, ಸರಿ ಆಗಿರ್ಲಿಕ್ಕಂದ್ರೆ ಎಲ್ಲಿ ಸರಿ ಆಗಿಲ್ಲ, ಅದು ನಾವು ಮಾಡಬೇಕಾದ ಕೆಲಸ, ಹೌದಲ್ಲ?
ಸೇತುಬಂಧ ಸರಿಯಾಗಿ ಪೂರಕ ಬೋಧನೆ ಸರಿಯಾದರೆ ಈ ವರ್ಷದ ಎಸ್ ಎಸ್ ಎಲ್ ಸಿ ಏನು ಮಕ್ಕಳು ಬರ್ತಾವ, ಅವ್ರ ಕಲಿಕೆಗೆ ಒಂದು ಉತ್ತಮ ವೇದಿಕೆ ಒದಗಿಸಿದಂಗೆ ಆಗ್ತದೆ. ಇದಕ್ಕಿಂತ ಮುಖ್ಯವಾಗಿ ಫಲಿತಾಂಶ ಹಿನ್ನಡೆ ಆಗಲಿಕ್ಕೆ ನಾವು ಕಾರಣಗಳು ಹುಡುಕಿದಾಗ ಮಕ್ಕಳ ಅನಿಯಮಿತ ಹಾಜರಾತಿ ಭಾಳ ಇದೆ, ಹೌದಿಲ್ರಿ? ಓ ಎ ಸಿ ಮಕ್ಕಳು ಲಾಸ್ಟ್.